ಮೂಲಭೂತ ಸಮಸ್ಯೆಯನ್ನು ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಬಹಳ ಕ್ಲಿಯರ್ ಆಗಿ ಒಂದು ಮುಖ್ಯವಾಗಿ ಒಂದು ಎರಡೇ ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ ಸರ್. ಯಾವುದೇ ಒಂದು ವಿಷಯ ತಗೊಳ್ಳಿ ಸರ್, ಯಾವುದೇ ಒಂದು ವಿಷಯದಲ್ಲೂ ಸಹ ಒಂದು ಇಶ್ಯೂ ಇರುತ್ತೆ. ಒಂದು ಇಶ್ಯೂ ಅದು ನಮ್ಮ ಕಣ್ಣಿಗೆ ಕಾಣುತ್ತೆ. ಒಂದು ಇಶ್ಯೂ, ಆ ಇಶ್ಯೂ ಹಿಂದ್ಗಡೆ ಒಂದು ಸಿಸ್ಟಮ್ ಇರುತ್ತೆ. ಆ ಇಶ್ಯೂ ಆಗಬೇಕು ಅಂದ್ರೆ ಒಂದು ಸಿಸ್ಟಮ್ ಇದೆ, ಒಂದು ಸಿಸ್ಟಮ್ಯಾಟಿಕ್ ಆಗಿ ಆ ಇಶ್ಯೂ ನಡೀತಾ ಇರುತ್ತೆ. ಆ ಸಿಸ್ಟಮ್ ಹಿಂದ್ಗಡೆ ಒಂದು ಕಾನ್ಸೆಪ್ಟ್ ಇರುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾವೇನ್ ಮಾಡ್ತಾ ಇದೀವಿ ಕ್ರೈಸ್ತರು ಇವತ್ತಿನ ತನಕ ಸಹ ಸರ್, ಇಶ್ಯೂ ನಮ್ಮ ಕಣ್ಣು ಕಾಣ್ತಕ್ಕಂಥದ್ದು, ಯಾವ್ದೋ ಪಾಸ್ಟರ್ ಬಂದು ಹೊಡಿತಾ ಇದ್ದಾರೆ, ಯಾವುದೋ ಮತಾಂತರ ಕಾಯ್ದೆ ತಗೊಬರ್ತಾ ಇದ್ದಾರೆ, ಅಲ್ಲಿ ಇದು ಎಲ್ಲ ಸೇರ್ಕೊಂಡು ಯಾರೋ ಬಂದು ಆ ಸಂಘ ಪರಿವಾರ ಇದು ಮಾಡಿ, ಇದೊಂದು ಇಶ್ಯೂ ಸರ್. ಇದು ಕಣ್ಣು ಕಾಣ್ತಕ್ಕಂಥ ಒಂದು ಇಶ್ಯೂ. ಇದರಿಂದ ಒಂದು ಸಿಸ್ಟಮ್ ಇದೆ. ಇದು ಯಾರು ನಡೀತಾ ಇದೆ, ಯಾರಿಂದ ನಡೀತಾ ಇದೆ, ಯಾವ್ಯಾವ ಕಾರಣಕ್ಕೆ ನಡೀತಾ ಇದೆ ಅಂತಕ್ಕಂಥದ್ದಕ್ಕೊಂದು ಒಂದು ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ನ ಆಪರೇಟ್ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆ ಸರ್. ಆ ಕಾನ್ಸೆಪ್ಟ್ ನ ನಾವು ಎನ್ಕೌಂಟರ್ ಮಾಡೋ ತನಕನೂ ನಮ್ಮ ಇಶ್ಯೂ ಸರಿ ಹೋಗೋದಿಲ್ಲ. ನಾವು ಕ್ರೈಸ್ತರು ಏನ್ ಮಾಡ್ತಾ ಇದೀವಿ ಇಲ್ಲಿ ತನಕನೂ ಸಹ ಬರೀ ಇಶ್ಯೂ ಜೊತೆ ಹೋರಾಡ್ತಾ ಇದ್ದೀವಿ, ಬರೀ ಘಟನೆಗಳ ಜೊತೆ ಇಶ್ಯೂ ಜೊತೆ ಹೋರಾಟ ಮಾಡ್ತಾ ಇದ್ದೀವಿ. ಇಶ್ಯೂ.
ಸ್ವಲ್ಪ ಹಿಂದಕ್ಕೆ ತಗೊಳ್ರಿ.
ಈ ರಾಜ್ಯದಲ್ಲಿ christian ಧರ್ಮೀಯರ ಪ್ರಮುಖರ ಪಾಸ್ಟರ್ಗಳ ಮತ್ತೆ ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರದ್ದು ಸಭೆನ ಈ ದಿನ ಇಲ್ಲಿ ಕರೆದಿದ್ದೀವಿ. ರಾಜ್ಯವ್ಯಾಪಿ ಸಭೆ ಇದು. ರಾಜ್ಯದ ಎಲ್ಲ ಭಾಗಗಳಿಂದ ಇಲ್ಲಿ ಬಂದಿದ್ದಾರೆ. ಅಹಿಂದ ಚಳುವಳಿ ಮತ್ತೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಈ ಎರಡು ಜಂಟಿಯಾಗಿ ಈ ಸಭೆನ ಏರ್ಪಾಡು ಮಾಡಿದ್ದೀವಿ. ಉದ್ದೇಶ ರಾಜ್ಯವ್ಯಾಪಿ christian ಧರ್ಮೀಯರ ವಿರುದ್ಧ ನೀವು ಮತಾಂತರ ಮಾಡಿದ್ದೀರಾ ಅಂತ ಹೇಳಿ ಬಹಳಷ್ಟು ಸುಳ್ಳು ಕೇಸ್ಗಳನ್ನ ರಾಜ್ಯದಲ್ಲಿ christian ಧರ್ಮೀಯರ ವಿರುದ್ಧ ಹಾಕಿದ್ದಾರೆ. ಆ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಮತ್ತು ಪರಿಹಾರಗಳನ್ನ ಕಂಡುಹಿಡಿಲಿಕ್ಕೆ ಇದು ಒಂದು. ಎರಡನೇದು, ಬಹಳಷ್ಟು ಚರ್ಚ್ಗಳು, ಸಮುದಾಯ ಭವನಗಳು ಮತ್ತೆ ಸ್ಮಶಾನ, ಆ ಕಾಂಪೌಂಡ್ಗಳು ಈ ಕಟ್ಟಡ ನಿರ್ಮಾಣ ಕಾಮಗಾರಿ ಮಾಡಲಿಕ್ಕೆ ಅಡೆತಡೆ ಮಾಡಿದ್ದಾರೆ ಕೆಲವೊಂದು ಕಡೆ ಎಲ್ಲ.
ಸಮುದಾಯ ಭವನಗಳು ಕಟ್ಟಲಿಕ್ಕೆ ಜಾಗ ನಮ್ದು, ಕ್ರಿಶ್ಚಿಯನ್ ಅವ್ರದ್ದು. ಅಲ್ಲಿ ಕಟ್ಟಲಿಕ್ಕೆ ನಾವು ಹೋದಂಥ ಸಂದರ್ಭದಲ್ಲಿ ಸಿಮೆಂಟು, ಇಟ್ಟಿಗೆ, ಕಬ್ಬಣ ಎಲ್ಲ ತರಿಸಿ ಗುಡ್ಡೆ ಹಾಕಿದ್ದೀವಿ, ಆದ್ರೆ ಕಟ್ಟಕ್ ಬಿಡ್ತಾ ಇಲ್ಲ. ದಬ್ಬಾಳಿಕೆ ಅಥವಾ ಸುಳ್ಳು ಕೇಸ್ಗಳು ಹಾಕಿ ಅದಕ್ಕೆಲ್ಲ ಸ್ಟೇ ತಗೊಂಡು ಬಂದು ಅವೆಲ್ಲ ಇವತ್ತು ಮಳೆ ಗಾಳಿನಲ್ಲಿ ವರ್ಷಾನುಗಟ್ಲೆ ಕೊಳೆಯಂಗ್ ಮಾಡಿದ್ದಾರೆ. ಇಂಥ ಪ್ರಕರಣಗಳು ಕೂಡ ಇವತ್ತು ಚರ್ಚೆಗೆ ನಾವು ತಗೊಂಡಿದ್ದೀವಿ. ಮುಂದುವರೆದು ಕಳೆದ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಆಮಿಷ ಒಡ್ಡಿ ಮತಾಂತರ ಮಾಡೋದು ಅಪರಾಧ ಅಂತ ಹೇಳಿ ಒಂದು ಕಾನೂನು ತಂದಿದ್ದಾರೆ. ಆ ಕಾಯ್ದೆ ಅಡಿ ನಮಗೆ ಪ್ರಕರಣಗಳು ದಾಖಲು ಮಾಡೋದ್ರ ಅಷ್ಟೇ ಅಲ್ಲ, ಜಾತಿ ಪ್ರಮಾಣ ಪತ್ರ, ಧರ್ಮದ ಪ್ರಮಾಣ ಪತ್ರ ವಿತರಣೆ ಮಾಡ್ತಾ ಇಲ್ಲ. ಅದಕ್ಕೆ ಬಹಳ ಪ್ರೊಸೀಜರ್ನ ಹೇಳಿದ್ದಾರೆ. ಡಿ ಸಿ ಹತ್ರ ಅರ್ಜಿ ಹಾಕೋಬೇಕು, ಅದಕ್ಕೆ ಮತಾಂತರಕ್ಕೆ ಅಬ್ಜೆಕ್ಷನ್ ಹಾಕೋರಿಗೆಲ್ಲ ಅವಕಾಶ ಕೊಡಬೇಕು, ಈ ತರ ಪ್ರಕ್ರಿಯೆಗಳಿದಾವೆ. ಸ್ವ ಇಚ್ಛೆಯಿಂದ ಮತಾಂತರ ಒಂದು ಅಂತವರೆಗೂ ಅವಕಾಶ ಇಲ್ದಂಗೆ ಆಗಿದೆ ಇದರಿಂದ. ಆ ಕಾರಣಕ್ಕೆ ಈ ಮತಾಂತರ ನಿಷೇಧ ಕಾಯ್ದೆ ಏನು ಬಿಜೆಪಿ ಸರ್ಕಾರದವ್ರು ತಂದಿದ್ದಾರೆ, ಆ ಕಾಯ್ದೆ ಬಗ್ಗೆ ಕೂಡ ಇವತ್ತು ಚರ್ಚೆ ಇದೆ. ಮುಂದುವರೆದು
ಪ್ರವರ್ಗ ತ್ರೀ ಪ್ರವರ್ಗ.
ಆ ಕ್ರಿಶ್ಚಿಯನ್ ಧರ್ಮೀಯರನ್ನ ತ್ರೀ ಬಿ ನಲ್ಲಿ ತ್ರೀ ಬಿ ಜಾತಿನಲ್ಲಿ ಸೇರ್ಪಡೆ ಮಾಡಿ ನಮಗೆ ಮೀಸಲಾತಿ ಕೊಡ್ತಾ ಇದ್ದಾರೆ. ಬಟ್ ಈ ಕಾಯ್ದೆಯಿಂದ ಜಾತಿ ಪ್ರಮಾಣ ಪತ್ರ, ಧರ್ಮದ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಮತ್ತೆ ಎಸ್ ಸಿ ಇಂದ ಮತಾಂತರ ಹೊಂದಿದಾರಲ್ಲ, ಎಸ್ ಸಿ ಇಂದ ಮತಾಂತರ ಹೊಂದಿದ್ದವರಿಗೆ ಪ್ರವರ್ಗ ಒಂದರದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಪಡೀಲಿಕ್ಕೆ ಅವಕಾಶ ಮಾಡಿದ್ದಾರೆ. ಆ ಪ್ರಮ ಆ ಪ್ರಮಾಣ ಪತ್ರ ಕೂಡ ಕೊಡ್ತಾ ಇಲ್ಲ. ಈ ವಿಚಾರಗಳು ಇವತ್ತು ಚರ್ಚೆ ಚರ್ಚೆನಲ್ಲಿ ಇದ್ದಾವೆ. ಮುಂದುವರೆದು ಎರಡ್ ಸಾವಿರದ ಹನ್ನೊಂದನೇ ಜನಗಣತಿ ಇದೆಯಲ್ಲ, ಆ ಜನಗಣತಿ ಪ್ರಕಾರ, ಜನಗಣತಿ ನಮೂದು ಪ್ರಕಾರ ಹನ್ನೊಂದು ಲಕ್ಷದ ನಲವತ್ಮೂರು ಸಾವಿರ ಜನಸಂಖ್ಯೆ ಕ್ರಿಶ್ಚಿಯನ್ ಅವ್ರದ್ದು ಈ ರಾಜ್ಯದಲ್ಲಿದೆ. ಈಗ ಬೇರೆ ಸಮುದಾಯಗಳಿಗೆಲ್ಲ ನೀವು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡಿದಿರ, ಅಭಿವೃದ್ಧಿ ನಿಗಮಗಳು ಮಾಡಿದಿರ. ಅದೇ ಮಾದರಿನಲ್ಲಿ ಕ್ರಿಶ್ಚಿಯನ್ ಸಮುದಾಯಗಳಿಗೂ ಪ್ರತ್ಯೇಕವಾದ ಅಭಿವೃದ್ಧಿ ನಿಗಮನ ಸ್ಥಾಪನೆ ಮಾಡಬೇಕು ಅನ್ನೋ ಚರ್ಚೆ ಕೂಡ ಇವತ್ತಿದೆ. ಇಷ್ಟು ವಿಚಾರಗಳ ಜೊತೆಗೆ ರಾಜ್ಯವ್ಯಾಪಿ ಇರ್ತಕ್ಕಂಥ ಕ್ರಿಶ್ಚಿಯನ್ ಸಮುದಾಯದವ್ರದ್ದು ಇನ್ನಿತರ ವಿಚಾರಗಳಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳು, ಅದು ಪರಿಹಾರೋಪಾಯಗಳ ವಿಚಾರಗಳು ಕೂಡ ಸಭೆಯಲ್ಲಿ ಇವತ್ತಿದೆ.
ಅಹಿಂದ ಸಂಘಟನೆ ಮತ್ತೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಈ ಎರಡು ಸಂಘಟನೆಯಿಂದ ಇದು ಸಭೆ ಏರ್ಪಾಡಾಗಿದೆ. ಈ ಸಭೆಗೆ ಪ್ರಮುಖವಾಗಿ ಎಸ್ ಮೂರ್ತಿ ಅಂತ ನಾನು ಅಹಿಂದ ಸಂಘಟನೆ ಮುಖ್ಯ ಸಂಚಾಲಕ, ಮತ್ತೆ ಪ್ರಜ್ವಲ್ ಸ್ವಾಮಿ ಅಂತೇಳಿ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಸಂಸ್ಥಾಪಕರು ಇವರು, ಮತ್ತೆ ಏನ್ ನಿಮ್ಮ ಹೆಸರು?
Robert Clive.
Robert Clive ಅಂತ,
Robert Clive. Soundararajan.
Soundararajan ಅಂತೇಳಿ ಪಾಸ್ಟರ್ಸು, Jesudas ಅಂತ,
Jesudas. Philomin Raj.
Philomin Raj,
Doctor Charles Thomas.
Charles Thomas, ಈ ತರ ಪ್ರಮುಖರೆಲ್ಲ ಇವತ್ತು ಸಭೆಗೆ ಬಂದಿದ್ದಾರೆ. ಕಡಿಮೆ ಅಂತಂದ್ರೆ ಒಂದು ಇನ್ನೂರು ಇನ್ನೂರು ಪ್ರಮುಖರು ತುಳಿತಕ್ಕೊಳಗೋದವರು, ಶೋಷಣೆಗೊಳಗಾದವರೆಲ್ಲ ಇವತ್ತು ಸಭೆಯಲ್ಲಿ ಇದ್ದಾರೆ. ಇದಿಷ್ಟು ನಮ್ಮ ಕಂಟೆಂಟ್ಸ್ ನಿಮ್ಗೆ.
ಸರ್, ಈಗ ಎಲ್ಲವರ ಬಗ್ಗೆ ಚರ್ಚೆ ಮಾಡಿದ್ರ ಸರ್ಕಾರಕ್ಕೆ ಇದ್ರ ಬಗ್ಗೆ ತಮ್ಮ ನಿರ್ಣಯವನ್ನ ತಲುಪಿಸ್ತೀರ?
ಖಂಡಿತ ಈಗಾಗಲೇ ಈ ಸಭೆ ಇರೋ ಮಾಹಿತಿನ ಕೂಡ ಈಗಿನ ಕ್ಯಾಬಿನೆಟ್ ಅಲ್ಲಿ ಇರ್ತಕ್ಕಂಥ energy minister K J George ಅವರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀವಿ, ಇದಕ್ಕೆ ಹಾಜರಾಗಿ ಅಂತೇಳಿ, ಅವ್ರು ಬಂದಿಲ್ಲ. ಎರಡನೇದು, ವಿಧಾನಸಭೆ ಒಳಗಡೆ ಎನ್ ಎ ಹ್ಯಾರಿಸ್ ಅಂತ ಒಬ್ರು ಮೆಂಬರ್ ಇದ್ದಾರೆ, ಅವರು ಕೂಡ ಇನ್ವೈಟ್ ಮಾಡಿದ್ವಿ, ಅವರು ಕೂಡ ಏನೋ ಕಾರಣಕ್ಕೆ ಬಂದಿಲ್ಲ. ಮೂರನೇದು, ವಿಧಾನ ಪರಿಷತ್ತಲ್ಲಿ ಏನೋ ಅವರು ಮಂಗಳೂರು ಸೋಜಾ ಅವರು ಕೂಡ ಒಬ್ರು ಕ್ರಿಶ್ಚಿಯನ್ ಸಮುದಾಯದವರು ಇದ್ದಾರೆ, ಅವರು ಕೂಡ ಪತ್ರ ಕೊಟ್ಟಿದ್ವಿ, ಬಂದಿಲ್ಲ.
ಐವಾನ್ ಡಿಸೋಜ
ಇರ್ಲಿ, ಈ ಸಭೆಗೆ ಇನ್ವೈಟ್ ಮಾಡಿದೀವಿ, ಬಂದಿಲ್ಲ.
ಸರ್, ಅದೇ
ಮುಂದುವರೆದು ಅಲ್ಪಸಂಖ್ಯಾತರ ಇಲಾಖೆ ಇದೆಯಲ್ಲ, ಆ ಇಲಾಖೆಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಈ ತರ ಸಭೆ ಇದೆ, ನಿಮ್ಮ ಇಲಾಖೆಯಿಂದ ಒಬ್ಬ ಪ್ರತಿನಿಧಿ ಕಳಿಸಿ ದಯಮಾಡಿ ಅಂತ, ಕುಂದುಕೊರತೆಗಳು ಆಲ್ ಆಲ್ಸಕ್ಕೋಸ್ಕರ ಆ ಇಲಾಖೆಯಿಂದ ಕೂಡ ಯಾರು ಬಂದಿಲ್ಲ. ಇದು ನಿಮಗೆ ಮಾಹಿತಿ ಇರ್ಲಿ. ಬಟ್ ಈ ಸಭೆ ಮುಗಿದ ನಂತರ ನಾವುಗಳು ಸರ್ಕಾರದ ಗಮನಕ್ಕೆ ಏನೇನ್ ತರಬೇಕು, ಏನೇನ್ ಮನವಿ ಮಾಡಬೇಕು ಈ ಸಂಘಟನೆಯಿಂದ ಮಾಡ್ತೀವಿ, ಇದು ಖಂಡಿತ.
ಮುಖ್ಯಮಂತ್ರಿಗಳೇನಾದ್ರು ಭೇಟಿ ಮಾಡ್ತಾರೆ
ಆಮೇಲೆ ಎಲ್ಲೆಲ್ಲಿ ಕಟ್ಟಡಗಳು ಅಡೆತಡೆ ಮಾಡಿದ್ದಾರೆ, ಸ್ಮಶಾನ ಕಟ್ಟಕ್ಕೆ ತೊಂದರೆ ಮಾಡ್ತಿದ್ದಾರೆ, ಅಲ್ಲಿ ಲೋಕಲ್ ಎಂ ಎಲ್ ಎಗಳು ಕೂಡ ಅನು ಮನವಿ ಮಾಡ್ತೀವಿ.
ಓಕೆ ಸರ್, ಇವತ್ತು ಈ ಸಭೆ
ಈಗ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದೆಲ್ಲ ತೀರ್ಮಾನಗಳು ನಾವು ಸಂಜೆ ಮೇಲೆ ತಗೊಳ್ತೀವಿ. ಬಟ್ ಏನ್ ಚರ್ಚೆ ವಿಚಾರ ಹೇಳಿದ್ದೀನಿ, ಆ ವಿಚಾರದಲ್ಲಿ ಚರ್ಚೆ ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ.
ಏನಾದ್ರು
ಸರ್? ಈಗ ಕ್ರಿಶ್ಚಿಯನ್ ಯಾಕಂದ್ರೆ ಈಗಾಗಲೇ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ತಮ್ಮನ್ನ ಸೇರಿಸ್ಬಿಟ್ಟಿದ್ದಾರೆ.
ಸರಿ, ಇನ್ನು ಅಂತಿಮ ಆಗಿಲ್ಲ.
ಹೌದು
ಈಗ ಜೈನರು, ಕ್ರಿಶ್ಚಿಯನ್ರು, ಮುಸ್ಲಿಮರು ಎಲ್ಲ ಬರ್ತಾರೆ.
ಹೌದು ಹೌದು ಹೌದು.
ಸೊ ಬಹುಪಾಲು ಅದರ ಉಪಯೋಗವನ್ನೆಲ್ಲ ಮುಸ್ಲಿಮರು ತಗೊಳ್ತಿದ್ದಾರೆ.
ಅಲ್ಲ, ಈಗ ನಾವ್ ಹೇಳೋದ್ ಬೇಡ ಅದನ್ನ.
ಅಲ್ಲ, ನನ್ನ
ಅಲ್ಲ, ನೀವು ಕಾಂಟ್ರವರ್ಸಿ ಮಾಡ್ಬೇಡಿ.
ಮಾಡ್ ಮಾಡಲ್ಲ, ಅವರು ಉಪಯೋಗ ತಗೋತಾರೆ. ಬಟ್ ಆದ್ರೆ ನಿಮ್ಮವರು ಪಾಪ ಜೈನರಾಗಿರ್ಬೋದು, ನೀವು ವಂಚಿತರಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮವನ್ನ ತಾವು ಬಲವಾಗಿ ಸ್ಥಾಪನೆ ಮಾಡಬೇಕು ಅನ್ನೋದು ಕೂಡ.
ಮಾಡ್ಬೇಕಂತ ಒಂದು. ಎರಡನೇದು, ಮುಜರಾಯಿ ದೇವಸ್ಥಾನಗಳಲ್ಲಿ ಏನು ಅರ್ಚಕರಿಗೆ ನೀವು ಅರ್ಚಕರಿಗೆ ವೇತನ ಕೊಡ್ತಾ ಇದ್ದೀರಾ, ಫಾಸ್ಟರ್ಗಳು ಏನ್ ಚರ್ಚ್ಗಳಲ್ಲಿ ಫಾಸ್ಟರ್ ಕೆಲಸ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ವೇತನ ಕೊಡಿ ಅಂತೇಳಿ ಮನವಿ ಮಾಡ್ತೀವಿ.
ಆಯ್ತು, thank you.
ಇವತ್ತು ಏನು ಅಹಿಂದ ಚಳುವಳಿ ಮತ್ತು ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ನಮ್ಮ ಸಂಘಟನೆ ನೇತೃತ್ವದಲ್ಲಿ ಒಂದು ಕ್ರೈಸ್ತರ ಚಿಂತಕರ ಸಭೆ ಅಂತ ಹೇಳಿ ನಾವೇನ್ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಸಮುದಾಯದ ಬಹಳಷ್ಟು ಬೇಡಿಕೆಗಳಿತ್ತು, ಕುಂದುಕೊರತೆಗಳಿತ್ತು. ಈ ವಿಷಯವಾಗಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳು ಎಲ್ಲ ಸಭಾಪಾಲಕರು, ಅದ್ರ ಜೊತೆಗೆ ಸಂಬಂಧಪಟ್ಟಂತ ಸಮುದಾಯದ ನಾಯಕರುಗಳು ಇವತ್ತು ನಮ್ಮ ಈ ಸಭೆಗೆ ಹಾಜರಾಗಿದ್ದಾರೆ. ಇವತ್ತು ಬಹಳಷ್ಟು ಕುಂದುಕೊರತೆಗಳ ಕೊರತೆಗಳ ಬಗ್ಗೆ ಚರ್ಚೆ ಆಯಿತು. ಬಹಳಷ್ಟು ನಮ್ಮ ಎಲ್ಲಾ ಜಿಲ್ಲೆಯಿಂದ ಅವರವರ ಬೇಡಿಕೆಗಳೇನು, ಅವರ ಸಮಸ್ಯೆಗಳೇನು ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ಏನು ರಾಜ್ಯದಲ್ಲಿ ಕ್ರೈಸ್ತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು, ದಾಳಿಗಳು, ಆಮೇಲೆ ಆ ಕ್ರೈಸ್ತರ ಬೇಡಿಕೆಗಳಿಗೆ ಯಾವುದೇ ಒಂದು ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇರುತ್ತೆ. ಯಾಕೆಂತಂದ್ರೆ ಇವತ್ತು ಕಾಂಗ್ರೆಸ್ ಅಂದ್ರೆ ಆ ಒಂದು ಕ್ರೈಸ್ತರ ಒಂದು ಆಶಾಭಾವನೆ, ನಮಗೇನೋ ಒಂದು ಮಾಡ್ತಾರೆ, ಈ ಸರ್ಕಾರ ಬಂದಿದೆ ಅಂತ ಹೇಳಿ ಒಂದು ಬಹಳ ಒಂದು ಆಶಾಭಾವನೆ ಆ ಇತ್ತು. ಸುಮಾರು ಹತ್ತು ವರ್ಷ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಕ್ರೈಸ್ತರಿಗೆ ಆ ಸವಲತ್ತನ್ನ ಕೊಡೋದ್ರಲ್ಲಿ, ಆಮೇಲೆ ಕ್ರೈಸ್ತರ ಜೊತೆ ನಿಲ್ಲೋದ್ರಲ್ಲಿ ಒಂದು ವಿಫಲ ಆಗಿದೆ ಅಂತ ಹೇಳಿ ನಮ್ಮ ಒಂದು ಭಾವನೆ. ಯಾಕೆ ಅಂತಂದ್ರೆ ಏನು ಚುನಾವಣಾ ಪೂರ್ವ ಅವರು ಕೊಟ್ಟಂತ ಆಶ್ವಾಸನೆಗಳು, ಅವ್ರು ಕೊಟ್ಟಂತ ಯಾವ ಯಾವ ಒಂದು ಕಾರ್ಯಗಳು ಸಹ ನಡೀತಾ ಇರುವಂತ ಕಾರ್ಯ. ಇವತ್ತು ಅವ್ರು ಹೇಳಿದ್ರು ಆ ಏನ್ ಆಂಟಿ ಕನ್ವರ್ಷನ್, ಅದ್ರ ಒಳಗಡೆ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನ ನಾವು ತೆಗಿತೀವಿ, ತೆಗಿಲಿಲ್ಲ. ಅದ್ರ ಜೊತೆಗೆ ಆ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಮಿಟಿ ಇತ್ತು, ಅದನ್ನ ಕಾರ್ಪೊರೇಷನ್ ಮಾಡ್ತೀವಿ ಅಂತ ಹೇಳಿ ಅದನ್ನ ಘೋಷಣೆ ಆಗಿದೆ, ಜಾರಿ ಆಗಿಲ್ಲ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕ್ರೈಸ್ತರ ಅಂದ್ರೆ ಒಂದು ರಿಸರ್ವ್ ಬ್ಯಾಂಕ್ ಅಲ್ಲಿ ಒಂದು ವೋಟ್ ಇದೆ, ಅದು ನೆಕ್ಸ್ಟ್ ನಮಗೆ ಕ್ರೈಸ್ತರಿಗೆ ಬರುತ್ತೆ ಅನ್ನೋ ಒಂದು ರೀತಿ. ಅಂದ್ರೆ ಆ ಈ ಕಾಂಗ್ರೆಸ್ ಪಕ್ಷದ ಓಟು ಒಂದು ರಿಸರ್ವ್, ಯಾರಿಗೆ ಕ್ರೈಸ್ತರ ಓಟು ಕಾಂಗ್ರೆಸ್ ಪಕ್ಷ ಒಂದು ರಿಸರ್ವ್, ಆ ರೀತಿ ಒಳಗಡೆ ಅವ್ರು ತಿಳ್ಕೊಂಡಿದ್ದಾರೆ. ಇವತ್ತು ನಮಗೆ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಹಳ ಬೇಸರ ಇದೆ. ಆ ಇವ ಕೆಲವರೆಲ್ಲ ಹೇಳ್ಕೊಳ್ತಾ ಇದಾರೆ ಏನಂತ ಹೇಳಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸಮಸ್ಯೆ ಏನ್ ಇಲ್ಲ ಕ್ರೈಸ್ತರಿಗೆ ಅಂತ ಹೇಳಿ. ಬಟ್ ಬಹಳಷ್ಟು ಕಡೆ ನಡೀತಾ ಇದೆ ಕೂಡ. ಅದ್ರ ಜೊತೆಗೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಬಹಳಷ್ಟು ನಾವು ಕೇಸಸ್ಗಳನ್ನ ಅಟೆಂಡ್ ಮಾಡಿದೀವಿ, ಕ್ರೈಸ್ತರ ಪರವಾಗಿ ನಾವು ನಿಂತಿದ್ದೀವಿ.
ಇವತ್ತು ಮಾನ್ಯ ಆ ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾಹೇಬರಿಗೆ ಇವಾಗ ಏನ್ ಬೇಡಿಕೆಗಳಿದೆ, ಆ ಮೂರ್ತಿ ಸಾರು, ಏನು ಅಹಿಂದ ಚಳವಳಿ ಮುಖ್ಯ ಸಂಚಾಲಕರು, ಇದೆಲ್ಲ ಒಂದು ಬೇಡಿಕೆಗಳನ್ನ ತಗೊಂಡೋಗಿ ಸರ್ಕಾರದಲ್ಲಿ ನಾವು ಆ ಕುತ್ಕೊಂಡು ಅದನ್ನ ಆ ಚಿಂದ ಇದ್ರ ಬಗ್ಗೆ ಮಾಹಿತಿನ ಕೊಟ್ಟು ಆ ಸಾಹೇಬರು ಅದು ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅವ್ರ ಜೊತೆಗೆ ನಾವು ಸಾಥಾಗಿದ್ದೀವಿ. ಯಾಕಂದ್ರೆ ನಮ್ಮ ಕ್ರೈಸ್ತರಿಗೆ ಬಹಳಷ್ಟು ಸಪೋರ್ಟಿವ್ ಆಗಿ ಫಸ್ಟ್ ಇತಿಹಾಸದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಕ್ರೈಸ್ತರ ಜೊತೆಗೆ ನಾವು ಇದೀವಿ ಅಂತ ಹೇಳಿ ಏನಾದ್ರೂ ಬಂದಿದ್ರೆ ಅದು ಅಹಿಂದ ಚಳವಳಿ. ಹಾಗಾಗಿ ಆ ಮೂರ್ತಿ ಸರ್ ಅವರು ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ಹೇಳ್ತೇನೆ. ಅದ್ರ ಜೊತೆಗೆ ನಮ್ಮ ಆ ಬಿಷಪ್ ಆ ರವರು ಸೌಂದರರಾಜ್ರವರು, ಅವರು ಬ್ಯಾಂಗ್ಳೂರ್ನವರು, ಆಮೇಲೆ ಆ ಕೊಡಗಿನಿಂದ ಬಂದಿದ್ದಾರೆ ನಮ್ಮ ಬಿಷಪ್ ಅವರು, ಅವ್ರಿಗೂ ಸಹ, ಶಿವಮೊಗ್ಗದಿಂದ ಬಂದಿರತಕ್ಕಂತ ಬಿಷಪ್ ಅವರು, ಅವ್ರಿಗೂ ಸಹ ಆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಆಮೇಲೆ ಈ ಒಂದು ಶಿವಾಜಿನಗರ ಆ ಕ್ಷೇತ್ರದಲ್ಲಿ ಶಾಸಕರೇ ಒಂದು ಶಾಸಕ ಸ್ಥಾನಕ್ಕೆ ಸ್ಪರ್ಧನೆ ನೀಡಿದಂತ ನಮ್ಮ ರಾಬರ್ಟ್ ಕ್ಲೈವ್ ಅವರು ನಮ್ಮ ಕ್ರೈಸ್ತ ಸಮುದಾಯದ ನಾಯಕರು. ಅದ್ರ ಜೊತೆಗೆ ನಮ್ಮ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಅವರು ಯೂತ್ ಪ್ರೆಸಿಡೆಂಟ್ ಕೂಡ ಇದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದಗಳನ್ನ ನಾನು ತಿಳಿಸ್ತೇನೆ. ಆ ಮತ್ತೊಂದು ಅವರ್ ಮತ್ತೊಂದು ಆವರ್ತಿ ನಿಮಗೆ ಮಾಧ್ಯಮದವರು ನೀವೇನ್ ಬಂದಿದ್ದೀರಿ, ನೀವು ಸಹ ಈ ಒಂದು ವಿಚಾರಗಳ ಬಗ್ಗೆ ಅದನ್ನ ಕ್ಲೀನ್ ಆಗಿ ಏನ್ ನಮ್ಮ ಕುಂದುಕೊರತೆಗಳು, ನಮ್ಮ ಬೇಡಿಕೆಗಳಿದೆ ನೀವು ಪ್ರಸಾರ ಮಾಡಿ. ನೀವು ಬಂದಂತ ನಿಮ್ ನಿಮಗೂ ಸಹ ಈ ಸಮಯ ಸಮಯದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. Thank you.
ನನ್ನ ಹೆಸರು Robert Clive, activist and civic leader, three time defeated M L A candidate from Shivajinagar. ನೋಡಿ, ಈಗ ಜನಪ್ರತಿನಿಧಿ ಯಾರನ್ನ ನಾವು ಆರಿಸಿ ನಮ್ಮ ಕಷ್ಟ ದುಃಖಗಳನ್ನ ಬಂದು ಸದನದಲ್ಲಿ ಮಾತಾಡ್ತಾರಂತ ಹೇಳಿ ನಾವು ಕಳಿಸಿದೀವೋ, ಈಗ ಅಖಿಲ ಭಾರತ ಕ್ರೈಸ್ತ ಮಹಾಸಭೆಯಿಂದ ಚರ್ಚ್ಗಳ ಮೇಲೆ ದಾಳಿ ನಡೀತಾ ಇರೋದು, ಏನೇನು ಸಮಸ್ಯೆಗಳಿದೋ ಇಲ್ಲಿ ನಮಗೆ ಅವ್ರು ತೋರ್ಕೊಳ್ಳೋಕೆ ಎಲ್ಲ ಬಂದಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲೆಲ್ಲ ಮೂವತ್ತೊಂದು ಜಿಲ್ಲೆಗಳಿಂದ ಬಂದಿದ್ದಾರೆ. ಪ್ರತಿನಿಧಿಗಳಿಗೆ ನಾವು ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ದಯವಿಟ್ಟು ಬನ್ನಿ, ಏನು ಮೈನಾರಿಟಿ ಪರವಾಗಿ ನಾವು ನಿಂತ್ಕೊಂತೀವಿ, ಕಾಂಗ್ರೆಸ್ ಸರ್ಕಾರ ಇದು ಮೈನಾರಿಟಿ ಅಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೋ ಅವರಿಗೆ ನಾವು ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ, ಅವ್ರಿಗೆ ಇನ್ವಿಟೇಷನ್ ಮಾಡಿದ್ದೀವಿ. ಆದರೆ ಯಾರು ಕೂಡ ಪ್ರತಿನಿಧಿ ಒಬ್ಬರು ಕೂಡ ಬಂದು ಈ ಜನಗಳ ಸಮಸ್ಯೆಯನ್ನು ಕೇಳಕ್ಕೆ ರೆಡಿ ಇಲ್ಲ, ಬಂದಿಲ್ಲ. ಇದರಿಂದ ಅವ್ರು ಏನು ಸಂದೇಶ ನಮ್ಗೆ ಕೊಡ್ತಾ ಇದ್ದಾರೆ ಅಂದ್ರೆ, ಕ್ರೈಸ್ತರ ಪರವಾಗಿ ನಾವು ಇಲ್ಲ ಅನ್ನೋ ಸಂದೇಶ ಸರ್ಕಾರದಿಂದ ನಮಗೆ ಬಂದಿದೆ ಅಂತ ಬಹಳ ನೋವಿಂದ ಹೇಳ್ಕೊಂತೀನಿ. ಯಾಕಂದ್ರೆ ಇದೇ ಪ್ರತಿನಿಧಿಗಳು ಯಾರಿದಾರೋ ಕರ್ದಿಲ್ಲ ಅಂದ್ರೂ ಕೂಡ ಎಲೆಕ್ಷನ್ ಸಮಯದಲ್ಲಿ ಚರ್ಚ್ ಚರ್ಚ್ಗಳಿಗೆ ನುಗ್ಗಿ ನಿಮ್ಮ ಪರವಾಗಿ ನಾ ಇದ್ದೀವಿ, ನ್ಯಾಯ ನೀತಿ ನಿಮ್ಗೆ ನಾವು ಮಾಡ್ಕೊಡ್ತೀವಿ, ನಿಮ್ಮ ಕಷ್ಟ ಸುಖಗಳನ್ನ ಕೇಳ್ತೀವಿ, ಎಲ್ಲರಿಗೂ ಸಮವಾಗಿ ಬದುಕುವ ಹಕ್ಕು ಇದೆ ಅಂತ ಹೇಳಿ ಎಷ್ಟೋ ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಇವತ್ತು ಅವರು ನೇರ ನೇರವಾಗಿ ನಮಗೆ ಸಂದೇಶ ಕೊಟ್ಟಿದ್ದಾರೆ, ಕ್ರೈಸ್ತರ ಪರವಾಗಿ ನಾವು ಇಲ್ಲ ಅಂದ್ರೆ ನಾವು ಕ್ರೈಸ್ತರು ಮೈನಾರಿಟಿ ಇಲ್ಲ, ಅಲ್ಪಸಂಖ್ಯದಲ್ಲಿ ಕೂಡ ಅಲ್ಪಸಂಖ್ಯದವರು, ನಾವು ಬರೀ ಕೇವಲ ಓಟಕ್ಕೋಸ್ಕರ ನಮ್ಮನ್ನು ಅವರು ಬಳಸ್ಕೊಂತಾರೆ ವಿನಯ.
ಎಲ್ಲೂ ಕೂಡ ನಮ್ಮ ನಮ್ಮ ಧ್ವನಿಯನ್ನು, ನಮ್ಮ ಕಷ್ಟವನ್ನು ಕೇಳಕ್ಕೆ ಸರ್ಕಾರ ಸಿದ್ಧವಿಲ್ಲ. ಎಲ್ಲೋ ಒಂದು ಕಡೆ ಈಗ ನೀವು ಹೇಳಿದಿರಲ್ಲ, ಬಹಿರಂಗವಾಗಿ ಹೇಳಕ್ಕಾಗಲ್ಲ. ಮೈನಾರಿಟಿ ಅಂದ್ರೆ ಅದು ಒಂದು ಪಕ್ಷ, ಒಂದು ಒಂದು ಜಾತಿಗೆ ಮಾತ್ರ ಸೀಮಿತ ಆಗಿದೆ. ಇನ್ನು ಇನ್ನು ಉಳಿದಿರೋ ಯಾರಲ್ಲಿ ಸಿಖ್, ಸಾಯಿ, ಬುದ್ಧಿಸ್ಟ್, ಜೈನ್ಸು, ಕ್ರಿಶ್ಚಿಯನ್ಸು, ನಾವೆಲ್ಲ ಮೈನಾರಿಟಿ ಇಲ್ದಿರೆ ನಾವು ಬಹಳನೇ ಕಷ್ಟಪಡ್ತಾ ಇದ್ದೀವಿ. ಎಲೆಕ್ಷನ್ ಸಮಯದಲ್ಲಿ ಮಾತ್ರ ನಾವು ಮೈನಾರಿಟಿ ಆಗಿ ಕಾಣ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಗಂಭೀರವಾಗಿ ಇದನ್ನ ತಗೊಂಡು ಜನಗಳ ಕಷ್ಟಕ್ಕೆ ಸ್ಪಂದಿಸ್ಬೇಕಂತ ನಾವು ದಯಮಾಡಿ ಸರ್ಕಾರ ಹತ್ರ ನಾವು ಮನವಿ ಮಾಡ್ಕೊಂತೀವಿ. Thank you.